Voice of public ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ನಾನು ಸೌಮ್ಯ ಸತೀಶ್. ಕೋಲಾರ ಕೋಲಾರ ಕಾಂಗ್ರೆಸ್ ಸಭೆಯಲ್ಲಿ ಮಾರಾಮಾರಿ ಪ್ರಕರಣ, ಹಲ್ಲೆ ಪ್ರಕರಣದ ನಾಲ್ವರು ಮುಖಂಡರು ಕಾಂಗ್ರೆಸ್ನಿಂದ ಅಮಾನತು. ಅಮಾನತುಗೊಳಿಸಿ ಜಿಲ್ಲಾಧ್ಯಕ್ಷ ಲಕ್ಷ್ಮೀನಾರಾಯಣ ಆದೇಶ. ಕೋಲಾರ ಜಿಲ್ಲಾ ಗ್ಯಾರಂಟಿ ಸಮಿತಿ ಅಧ್ಯಕ್ಷ ವೈ ಶಿವಕುಮಾರ್ ಕಾಂಗ್ರೆಸ್ನಿಂದ ಸಸ್ಪೆಂಡ್. ನಗರಸಭೆ ಸದಸ್ಯ ಅಂಬರೀಶ್, ಮೈಲಾಂಡಹಳ್ಳಿ ಮುರಳಿ, ಚೌಡಾರೆಡ್ಡಿ ಅಮಾನತುಗೊಂಡ ಕಾಂಗ್ರೆಸ್ ನಾಯಕರು. ಅಮಾನತುಗೊಂಡ ನಾಲ್ವರು ಕಾಂಗ್ರೆಸ್ ಎಂಎಲ್ಸಿ ಅನಿಲ್ ಕುಮಾರ್ ಬೆಂಬಲಿಗರು. ಸೆಪ್ಟೆಂಬರ್ ಇಪ್ಪತ್ತೆಂಟರಂದು ಕೋಲಾರದ ನಂದಿನಿ ಪ್ಯಾಲೇಸ್ನಲ್ಲಿ ಹಮ್ಮಿಕೊಂಡಿದ್ದ ಸಭೆ. ಸಭೆಯಲ್ಲಿ ಜಿಲ್ಲಾಧ್ಯಕ್ಷ ಲಕ್ಷ್ಮೀನಾರಾಯಣ, ನಗರಾಧ್ಯಕ್ಷ ಪ್ರಸಾದ್ ಬಾಬುಗೆ ಥಳಿತ. ರಮೇಶ್ ಕುಮಾರ್ ಬಣದ ಎಂಎಲ್ಸಿ ಅನಿಲ್ ಕುಮಾರ್ ಹಾಗೂ ಶಾಸಕ ಕೊತ್ತೂರು ಮಂಜುನಾಥ್ಗೆ ಶಾಕ್ ಕೊಟ್ಟ ಜಿಲ್ಲಾಧ್ಯಕ್ಷ ಲಕ್ಷ್ಮೀನಾರಾಯಣ.
ಯಾಕಂತಂದ್ರೆ ಅಂಬರೀಷ್ ಇದು ಮೊದಲನೇ ಸಲ ಅಲ್ಲ, ಇದು ಇದು ಮೂರನೇ ಸಲ ಆತನ ಗಲಾಟೆ ಮಾಡಿಸ್ತಾ ಇರೋಂಥದ್ದು. ಅದರಿಂದ ಅಂಬರೀಷ್ ಮೇಲೆ ನಾವು ಪಕ್ಷದ ಚೌಕಟ್ಟಲ್ಲೇ ಅವ್ರ ಮೇಲೆ ಶಿಸ್ತಿನ ಕ್ರಮ ನಾವು ತಗೊಳ್ತಾ ಇದ್ದೀವಿ. ಅವ್ರನ್ನ ಸಸ್ಪೆಂಡ್ ಮಾಡ್ತಾ ಇದ್ದೀನಿ ನಾನು. ಹಾಗೆಯೇ ಮತ್ತು ಮುರಳೀಗೌಡ ಅಂತ ಹೇಳ್ಬಿಟ್ಟು ಏನೋ ವಕ್ಕಲೇರಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿದ್ದವರು, ಮಾಜಿ ಅಧ್ಯಕ್ಷರಾಗಿದ್ದಂಥವ್ರು, ಆತನ್ನೂ ಸಹ ನಾನು ಪಾರ್ಟಿಯಿಂದ ಸಸ್ಪೆಂಡ್ ಮಾಡ್ತಾ ಇದ್ದೀನಿ. ಶಿಸ್ತು ಕ್ರಮ ಅದು. ಶಿಸ್ತಿಲ್ಲ ಅಂತಂದರೆ ಇವರಿಗೆ ಒಂದ್ಸಲ ಊರುಬಾಗಿಲು ಶ್ರೀನಿವಾಸು ನಮ್ಮ ಕಾರ್ಯಾಧ್ಯಕ್ಷರು ಅವ್ರ ಮೇಲೆ ಗಲಾಟೆ ಮಾಡಿದ್ರು. ಆತ ಹಾರ್ಟ್ ಪೇಷಂಟ್ ಪಾಪ, ಹಾರ್ಟ್ ಪೇಷಂಟಾಗಿ ಆಸ್ಪತ್ರೆಯಿಂದ ಬಂದು ಒಂದು ವಾರ ಆಗಿತ್ತು. ಅವ್ರ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಿದ್ರು ಶಿವಕುಮಾರ್ ಅಂತ ಹೇಳ್ಬಿಟ್ಟು. ಆ ಮಹಾನುಭಾವನ್ನ ಇವತ್ತಿನ ದಿನ ನಮ್ಮ ಗ್ಯಾರಂಟಿ ಕಮಿಟಿ ಅಧ್ಯಕ್ಷರನ್ನಾಗಿ ಮಾಡಿದ್ದಾರೆ. ಅದು ಯಾವ ಮಾನದಂಡಗಳು ಉಪಯೋಗಿಸಿ ಅವ್ರನ್ನ, ಅದು ನಾನೊಬ್ಬ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷನಾಗಿ ನನ್ನ ಗಮನಕ್ಕೆ ಬರೆದಿರುವಂಥ ಅದು ನಾಮಿನೇಷನ್ ಮಾಡಿರೋಂಥದ್ದು ಇದು ಎಷ್ಟು ಮಟ್ಟಿಗೆ ಸರಿ ಅಂತ ಹೇಳ್ಬಿಟ್ಟು ನನಗೆ ತುಂಬ ಬೇಸರ ಆಗ್ತಾ ಇದೆ. ಆತನ್ನು ಸಹ ನಾನು ಪಾರ್ಟಿಯಿಂದ ಸಸ್ಪೆಂಡ್ ಮಾಡ್ತಾ ಇದ್ದೀನಿ. ಹಾಗೆಯೇ ಮತ್ತೆ ಚೌಡರೆಡ್ಡಿ ಉರ್ಟಿ ಅಗ್ರಹಾರ ಆ ಮನುಷ್ಯನು ಸಹ ಅಶಿಸ್ತಿನಿಂದ ವರ್ತನೆ ಮಾಡಿದ್ದಾನೆ, ದೈಹಿಕ ಹಲ್ಲೆ ಮಾಡ್ತಾ ಇರೋಂಥ ಕೆಲಸ, ಆತನು ಸಹ ಪಾರ್ಟಿಯಿಂದ ಸಸ್ಪೆಂಡ್ ಮಾಡ್ತಾ ಇದ್ದೀನಿ. ಮತ್ತು ಅಂಬರೀಷ್ ಆಗಲೇ ಹೇಳಿದ್ನಲ್ಲ, ಅಂಬರೀಷ್ ಮುಖ್ಯ ಕಾರಣಕರ್ತ. ಇವರೆಲ್ಲನೂ ಹೇಳ ನಾನು ನಾನು ಹೇಳ್ಬೇಕಂತ ಒಂದಷ್ಟು ಜನ ಇವರು ಪಾರ್ಟಿಯಲ್ಲಿದ್ದಾರೆ, ಒಂದಷ್ಟು ಜನ ಇವ್ರ ಪಾರ್ಟಿಯಲ್ಲಿಲ್ಲ. ಸುಮಾರು ಜನ ಮೊನ್ನೆ ಏನು ಗೂಂಡಾಗಿರಿ ಮಾಡಿದ್ರು ಅವರೆಲ್ಲ ಯಾರು ಪಾರ್ಟಿಯಲ್ಲೇ ಇಲ್ಲ. ಸುಮಾರು ಜನ ಶೇಕಡ ತೊಂಬತ್ತು ಜನ ಪಾರ್ಟಿಯಲ್ಲೇ ಇಲ್ಲ. ಅವರು ನಾನು ಪಾರ್ಟಿಯಿಂದ ಶಿಸ್ತು ಕ್ರಮ ತಗೊಳ್ಳೋದಿಲ್ಲ. ನಾನು ಅದನ್ನು ಪೊಲೀಸ್ ಏನು ಮತ್ತು ಕಾನೂನು ಮತ್ತು ಸುವ್ಯವಸ್ಥೆ ಏನು ನೋಡ್ಕೊಳ್ತಾರೆ ಈ ರಾಜ್ಯ ನಮ್ಮ ರಾ ನಮ್ಮ ಜಿಲ್ಲೆಯಲ್ಲಿ ಎಸ್ ಪಿ ಅವರು ಅವರು ಸುಮೋಟೋ ಕೇಸ್ ದಾಖಲೆ ಮಾಡ್ಕೊತಾರೆ. ಮೋಸ್ಟ್ಲಿ ಸುಮೋಟೋ ಕೇಸ್ ದಾಖಲೆ ಮಾಡಿಕೊಂಡು ಇದು ಮೇಲ್ಮಟ್ಟಕ್ಕೆ ಹೋಗ್ತಾ ಇದೆ. ಗೃಹ ಮಂತ್ರಿಗಳಿಗೂ ಸಹ ಈ ವಿಚಾರ ಹೋಗಿದೆ. ಅದ್ರ ಪಾಡಿಗೆ ಅದು ಅವರ ಕಾನೂನು ಕ್ರಮಗಳು ತಗೊತಾರೆ. ಆದರೆ ನಾನು ಪಕ್ಷದ ಅಧ್ಯಕ್ಷನಾಗಿದ್ದುಕೊಂಡು ಇಂಥ ಕೆಲಸಗಳು ಆಗಬಾರ್ದು ಮುಂದಿನ ದಿನಗಳಲ್ಲಿ. ಈ ಜಿಲ್ಲಾಧ್ಯಕ್ಷರನ್ನ ಜಿಲ್ಲಾ ಅಧ್ಯಕ್ಷರನ್ನ ಇವರು ಹಲ್ಲೆ ಮಾಡೋ ಮಟ್ಟಕ್ಕೆ ಹೋಗಿದ್ದಾರೆ ಅಂತಂದರೆ, ನಿನ್ನೆ ಒಂದು ಮಾತು ಹೇಳಿದ್ದಾರೆ ನಮ್ಮ ಕೆ ಎಚ್ ಮುನಿಯಪ್ಪ ಸಾಹೇಬರು, ಜಿಲ್ಲಾಧ್ಯಕ್ಷರು ಅಂತಂದರೆ ಜಿಲ್ಲೆಯ ತಾಯಿ ಸಮಾನ, ತಂದೆ ಸಮಾನ ಅನ್ನೋ ಮಟ್ಟಕ್ಕೆ. ಅಷ್ಟೊಂದು ದೊಡ್ಡ ಬಿರುದಾಂಕಿತರಾಗಿ ನಾನೇನು, ನನಗೇನು ಅಂತ ಆ ಥರ ಬಿರುದುಗಳೇನು ಬೇಡ. ಆದರೆ ನೀವು ನನ್ನ ಸಹ ಕಾರ್ಯಕರ್ತರಾಗಿ ನಾವು ಪ ಪಕ್ಷದ ಪಕ್ಷವನ್ನು ಒಟ್ಟಾಗಿ ಕಟ್ಕೊಂಡು ಹೋಗೋಣ, ಪಕ್ಷನ ಮುನ್ನಡೆಸ್ಕೊಂಡು ಹೋಗೋಣ, ಎಲೆಕ್ಷನ್ಗಳಲ್ಲಿ ಗೆಲ್ಲಿಸೋಣ. ಇವರೆಲ್ಲ ಮಾತಾಡೋಂಥದ್ದು ನೋಡಿ ಅನಿಲ್ ಕುಮಾರ್ ಅವ್ರು ಮಾತಾಡ್ತಾರಲ್ಲ, ಪಕ್ಷದ ಕಾರ್ಯಕ್ರಮಗಳೇನಿದೆ ಸರ್ಕಾರದ ಒಂದು ಭಾಗವಾಗಿ ಅನಿಲ್ ಕುಮಾರ್ ಅವರು ವಿಧಾನ ವಿಧಾನ ಪರಿಷತ್ ಸದಸ್ಯರಾಗಿ ಪಕ್ಷದ ಕಾರ್ಯಕ್ರಮಗಳ ಬಗ್ಗೆ ಎಲ್ಲೂ ಮಾತಾಡಲ್ಲ ಯಪ್ಪ. ಕೋಲಾರಕ್ಕೆ ನ ಕೋಲಾರ ನಗರಕ್ಕೆ ಏನಾಗಬೇಕು, ಕೋಲಾರ ವಿಧಾನಸಭಾ ಕ್ಷೇತ್ರಕ್ಕೆ ಏನಾಗಬೇಕು, ಆಮೇಲೆ ಎಲ್ಲ ಮತ ತಗೊಂಡಿದ್ದಾರೆ, ಎಲ್ಲ ಕ್ಷೇತ್ರಗಳ ಮತಗಳು ತಗೊಂಡಿದ್ದಾರೆ. ನಾನು ಒಬ್ಬ ಮತದಾರನಾಗಿದ್ದೆ, ನಮ್ಮ ಶ್ರೀಮತಿ ಅವರು ಓಟ್ ಹಾಕಿದ್ದಾರೆ. ನಾನು ಅವ್ರು ಲಾಸ್ಟ್ ಟೈಮ್ ಸೋತಾಗ ನಾನು ಓಟ್ ಹಾಕಿದ್ದೆ. ನಾನು ನಾನು ಪುರಸಭಾ ಸದಸ್ಯನಾಗಿದ್ದೆ. ಈಗ ನಮ್ಮ ಶ್ರೀಮತಿ ಅವ್ರ ಪುರಸಭಾ ಸದಸ್ಯ, ನನ್ನ ನಾನು ಅವರಲ್ಲಿ ಓಟ್ ಹಾಕಿದ್ದೀವಿ ನಾವು. ಅಂಥದ್ದೆಲ್ಲ ಬಿಟ್ಬಿಟ್ಟು ಕಾರ್ಯಕ್ರಮಗಳ ಬಗ್ಗೆ ಮಾತಾಡೋದಿಲ್ಲ. ಇವ್ರ ಬಗ್ಗೆ ಬರೀ ಮಾತಾಡ್ದೇನಂತಂದರೆ ದ್ವೇಷಪೂರಿತವಾದಂಥ ಭಾಷಣ, ಇಂಡೈರೆಕ್ಟಾಗಿ ನನ್ನ ಬಗ್ಗೆ ಮಾತಾಡ್ತಾರಲ್ಲ, ನನಗೆಲ್ಲ ಅರ್ಥ ಆಗ್ತದೆ. ಮೂರ್ಖ ಅಲ್ಲ ನಾನು, ಅಷ್ಟೊಂದು ಮೂರ್ಖ ಅಲ್ಲ. ನಾನು ಮೊನ್ನೆ ಸ ಪದೇ ಪದೇ ಹೇಳ್ತಾ ಇರ್ತೀನಿ. ನಾನು ನಾನು <clears throat> ಮಾಜಿ ಮುಖ್ಯಮಂತ್ರಿಗಳಾದಂತಹ ಬಂಗಾರಪ್ಪನವ್ರ ಶಿಷ್ಯ ನಾನು. ಸಮಾಜವಾದಿ ರಾಜಕಾರಣದಲ್ಲಿ ಶಾಂತವೇರಿ ಗೋಪಾಲಗೌಡರ ಹಾದಿಯನ್ನು ತುಳಿಯುವಂಥವ್ನು ನಾನು. ಆಮೇಲೆ ಕುವೆಂಪುರವರ ಹಾದಿಯನ್ನು ತುಳಿಯುವಂಥವ್ನು ನಾನು. ಈ ಥರ ನಾನು <clears throat> ನನ್ನ ರಾಜಕಾರಣವನ್ನು ಮತ್ತು ರಾಜಕಾರಣ ಜೀವನವನ್ನು ಕಟ್ಕೊಂಡು ಬಂದ್ ಬಂದಿರುವಂಥದ್ದು ಮತ್ತು ಎಲ್ಲ <clears throat> ರೀತಿಯಲ್ಲಿ ಹೋಗೋಣ. ಆಮೇಲೆ ಮೊದಲಿಂದನೂ ಸಹ ಇವರು ಸುಮಾರು ನಾಲ್ಕೈದು ಸಲ ಕಾಂಗ್ರೆಸ್ ಕಚೇರಿಗಳಲ್ಲಿ, ಸಭಾಂಗಣದಲ್ಲಿ ಗಲಾಟೆ ಮಾಡಿದ್ದಾರೆ. ಗಲಾಟೆ ಮಾಡಿಸಿರುವಂಥದ್ದು ನನ್ನ ಪ್ರಕಾರ ಅವ್ರು ಯಾರು, <clears throat> ಅವ್ರು ನಾನು ಯಾರಂತ ಕೂಡ ಗೊತ್ತಿಲ್ಲ, ಅಂಥವ್ರು ನನ್ನ ಮೇಲೆ ಹಲ್ಲೆ ಮಾಡ್ತಾರೆ ಅಂತಂದರೆ ಇದಕ್ಕೆ ಮುಖ್ಯ ಪ್ರೇರಣೆ ಮನುಷ್ಯ ಅನಿಲ್ ಕುಮಾರ್ ಅವ್ರದ್ದು. ನಾನು ಅಷ್ಟೇ ಈ ಬಗ್ಗೆ ನಾನೇನು ಇನ್ನೂ ಕಂಪ್ಲೇಂಟ್ ಮಾಡಲಿಲ್ಲ ಹೈಕಮಾಂಡ್ಗೆ. ಆದರೂ ಸಹ ಅವರು ಎಲ್ಲ ವರದಿ ತರಿಸ್ಕೊಂಡಿದ್ದಾರೆ, ಮುಖ್ಯಮಂತ್ರಿಗಳು ವರದಿ ತರಿಸ್ಕೊಂಡಿದ್ದಾರೆ, ಇವ್ರ ಯೋಗ್ಯತೆಗಳು ಏನು ಅಂತ ಹೇಳ್ಬಿಟ್ಟು. ಹಾಗೆಯೇ ನಮ್ಮ ಕೆ ಪಿ ಸಿ ಸಿ ಅಧ್ಯಕ್ಷ ಅಂತ ಡಿ ಕೆ ಶಿವಕುಮಾರ್ ಅವರು ಸಹ ವರದಿಗಳು ತರಿಸ್ಕೊಂಡಿದ್ದಾರೆ. ನಮ್ಮ ಜಿ ಸಿ ಚಂದ್ರಶೇಖರ್ ಅವರು ಸಹ ಉಸ್ತುವಾರಿಗಳು ನಮ್ಮ ಕೋಲಾರ ಜಿಲ್ಲೆಗೆ ಸಂಬಂಧಪಟ್ಟಂಗೆ, ಅವರು ಸಹ ವರದಿಗಳನ್ನ ತರಿಸ್ಕೊಂಡಿದ್ದಾರೆ. ಇವರ ಹಣೆ ಬರಹಗಳು, ರಾಜಕೀಯದ ಹಣೆ ಬರಹಗಳು ಅವರು ಬರೀತಾರೆ.